ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ವಿವಿಧ ಯೋಗ ಕೇಂದ್ರಗಳಿಂದ ಬ್ರಾಸಂನಲ್ಲಿ ವಿಶ್ವ ಯೋಗ ದಿನಾಚರಣೆ. ಜೂನ್ 22ರಂದು ತ್ರಿಮಸ್ತ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ವಾರ್ಷಿಕ ಮಹಾಸಭೆ ಗೋಷ್ಠಿ ಕುರಿತು ಆಚರಣೆ. ಎಡಜಗಲಿಮನೆ ಶಾಲೆಯಲ್ಲಿ ಅರವಿಂದ ಟ್ರಸ್ಟ್ನಿಂದ ನೋಟ್ ಪುಸ್ತಕ ವಿತರಣೆ. ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ನಿವೃತ್ತ ಶಿಕ್ಷಕರಿಗೆ ಗೌರವ ಸನ್ಮಾನ, ಕ್ರೀಡಾಪಟುಗಳಿಗೆ ಅಭಿನಂದನೆ. ಯೋಗ ದಿನಾಚರಣೆ ಅಂಗವಾಗಿ ಇಲ್ಲಿನ ಬ್ರಾಸಂ ಸಭಾಭವನದಲ್ಲಿ ವಿವಿಧ ಯೋಗ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಯೋಗ ಪ್ರದರ್ಶನ ಕೂಡ ನಡೆಸಲಾಯಿತು. ಯೋಗಾಸನ ಪ್ರದರ್ಶನದಲ್ಲಿ 93 ವರ್ಷದ ಲಕ್ಷ್ಮೀನಾರಾಯಣ ಭಟ್ ಮತ್ತು 9 ವರ್ಷದ ನಮನ ಸೇರಿದಂತೆ ಹಿರಿಯ ಕಿರಿಯ ಯೋಗಪಟುಗಳು ಭಾಗವಹಿಸಿದ್ದು ವಿಶೇಷ. ವನಶ್ರೀ ಮಂಜಪ್ಪ ಕಾರ್ಯಕ್ರಮ ನಿರ್ವಹಿಸಿದರು. ಜಿಕೆ ಕೃಷ್ಣಮೂರ್ತಿ, ಶ್ರೀಧರ್ ಮೂರ್ತಿ ಕಾನಗೋಡು ಸೇರಿದಂತೆ ಯೋಗ ಸಂಘಟನೆಯ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಅಂತಂದ್ರೆ ಷಟ್ಕುನಿ ಮತ್ತು ಬ್ಯಾಕ್ ಬೆಂಡಿಂಗ್ ಉಚ್ಚರಾಯ ಸ್ಥಿತಿ ಮ್ಯಾಕ್ಸಿಮಮ್. ಇದಕ್ಕಿಂತ ಬೆಂಡಾಗಲಿಕ್ಕೆ ಏನು ಸಾಧ್ಯತೆಗಳು ಇರೋದಿಲ್ಲ. ಅದಕ್ಕೆ ಸಾಧನೆ ಬೇಕು. ಎಸ್, ಗಂಡಬೇರುಂಡಾಸನ. ಗಂಡಬೇರುಂಡಾಸನದಲ್ಲಿ ನಮ್ಮ ಪಿಂಚ ಆಸನವನ್ನು ಮಾಡಿದ್ದೇವೆ. ಮಧ್ಯದಲ್ಲಿ ಪದ್ಮಾಸನ ಇದೆ, ಮುಂದ್ಗಡೆ ಗಂಡಬೇರುಂಡಾಸನ ಇದೆ. ನಮ್ಮ ರಾಜ್ಯದ ಲಾಂಛನ ಇದು. ಅಲ್ಲಿ ಒಂದು ಸ್ಥಿತಿ, ಇಲ್ಲಿ ಹ್ಯಾಂಡ್ ಬ್ಯಾಲೆನ್ಸ್ ಇದೆ. ಹ್ಯಾಂಡ್ ಬ್ಯಾಲೆನ್ಸ್ ಎರಡು ಭಾಗ, ವಿಕರಾಸನ ಇದೆ, ವೃತ್ತಾಸನ ಇದೆ. ಅಲ್ಲಿ ಆ ಕಡೆ ನಮ್ಮ ವಿಮಾನದ ಏನು ಶೈಲಿ ಬರುತ್ತೋ ಆ ರೀತಿಯಲ್ಲಿ ನಾವು ಮಾಡುವಂಥದ್ದು ಕೊನೆಯದು ಹಾಗೆ ಇಲ್ಲ. ಇದನ್ನ ಸಂಪೂರ್ಣವಾಗಿ ಬೆಂಡ್ ಆಗುವಂತಹ ಸ್ಥಿತಿಯನ್ನು ನಾವು ಕಾಣ್ತೇವೆ. ಅರ್ಥಾತ್ ಇದನ್ನ ಟ್ವಿಸ್ಟ್ ಅದನ್ನ ಪಠ್ಯನ ತಗೊಂಡು. ಇದರಲ್ಲಿ ಎರಡು ಕಾಂಬಿನೇಷನ್ ಇದೆ. ಒಂದು ಹ್ಯಾಂಡ್ ಬ್ಯಾಲೆನ್ಸ್ ಇದೆ, ಇನ್ನೊಂದು ಬ್ಯಾಕ್ ಬೆಂಡಿಂಗ್ ಇದೆ. ಎರಡನ್ನು ಒಂದು ಜೋಡಿಸುತ್ತಾ ಪಿರಮಿಡ್ ರೀತಿಯಲ್ಲಿ ಕರೀತೇವೆ. ನಮ್ಮ ಬಟ್ಟೆಯನ್ನ ತೊಳೆದು ಹಿಂಡೋದು ಹೇಗೆ ಹಿಂಡ್ತೇವೋ ಹಾಗೆ ನಮ್ಮ ಕರುಳನ್ನು ಈ ರೀತಿಯಲ್ಲಿ ಹಿಂಡುವಂತ ಹಾಗೆ.
ಸಾಗರ ತಾಲೂಕು ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತಿನ ವಾರ್ಷಿಕ ಮಹಾಸಭೆ ಹಾಗೂ ವೇದಗೋಷ್ಠಿ ಚಿಂತನಾಗೋಷ್ಠಿ ಕಾರ್ಯಕ್ರಮ ಜೂನ್ 22ರಂದು ಬೆಳಗ್ಗೆ 8:30ರಿಂದ ಸಂಜೆ 4 ಗಂಟೆವರೆಗೆ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಏರ್ಪಡಿಸಲಾಗಿದೆ. ಕಾರ್ಯಕ್ರಮವನ್ನು ಪುರೋಹಿತ ಪರಿಷತ್ ಗೌರವಾಧ್ಯಕ್ಷ ಶೇಷಗಿರಿ ಭಟ್ ಅವರು ಉದ್ಘಾಟಿಸಲಿದ್ದಾರೆ. ಮುಂಗ್ರವಳ್ಳಿ ನಾಗರಾಜ್ ಭಟ್ ಅಧ್ಯಕ್ಷತೆ ವಹಿಸಲಿದ್ದು, ಪರಿಷತ್ತಿನ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಭಟ್ ಇರಲಿದ್ದಾರೆ. ನಂತರ ವೈದಿಕ ಕಾರ್ಯಗಳ ಮನಃಶಾಸ್ತ್ರ ಮತ್ತು ಷೇರು ಮಾರುಕಟ್ಟೆ ಪರಿಚಯವನ್ನು ಕ್ರಮವಾಗಿ ಸಂಪನ್ಮೂಲ ವ್ಯಕ್ತಿಗಳಾದ ಅರುಣ್ ಭಟ್ ಕೊಳಗಿ ಹಾಗೂ ಸೀತಾರಾಮ್ ಜಿ ಹೆಗಡೆ ಗೋಷ್ಠಿಯಲ್ಲಿ ಮಾಹಿತಿ ನೀಡಲಿದ್ದಾರೆ. ನಂತರ ಮಧ್ಯಾಹ್ನ 3 ಗಂಟೆಗೆ ಪರಿಷತ್ತಿನ ಮಹಾಸಭೆ ನಡೆಯಲಿದೆ ಎಂದು ಕಾರ್ಯದರ್ಶಿ ಸಮರ್ಥ್ ಭಟ್ ಮಂಕಳಲೆ ಅವರು ಮಾಹಿತಿ ನೀಡಿದ್ದಾರೆ.
ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತರ ಪರಿಷತ್ತು ಸಾಗರ, ಈ ಒಂದು ಸಂಸ್ಥೆಯ ವಾರ್ಷಿಕ ಸಭಾ ಕಾರ್ಯಕ್ರಮ, ವಾರ್ಷಿಕ ಸಭೆಯ ಒಂದು ಕಾರ್ಯಕ್ರಮದ ಅಂಗವಾಗಿ ದಿನಾಂಕ 22/6/2025 ಭಾನುವಾರ ಬೆಳಗ್ಗೆ 8:30ರಿಂದ ಸಂಜೆ 4:30 ತನಕ ಸಾಗರದ ರಾಘವೇಶ್ವರ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ಬೆಳಗ್ಗಿನಿಂದ ವೇದಗೋಷ್ಠಿ, ಘನ ಪಾರಾಯಣದ ಬಗ್ಗೆ ಘನಪಾಠಿಗಳಿಂದ, ವಿದ್ವಾಂಸರಿಂದ ಪಾರಾಯಣ ಮತ್ತು ಅದರ ಬಗ್ಗೆ ಮಾಹಿತಿ, ಅದೇ ರೀತಿಯಾಗಿ ಷೇರು ಮಾರುಕಟ್ಟೆಯ ಬಗ್ಗೆ ತಜ್ಞರಿಂದ ಒಂದು ಗೋಷ್ಠಿ, ಹಾಗೆಯೇ ಮನಃಶಾಸ್ತ್ರ ಮತ್ತು ಧಾರ್ಮಿಕತೆಯ ಬಗ್ಗೆ ಮನಃಶಾಸ್ತ್ರಜ್ಞರಿಂದ ಒಂದು ಚಿಂತನಾ ಕಾರ್ಯಕ್ರಮ, ಅದೇ ರೀತಿಯಾಗಿ ಮಧ್ಯಾಹ್ನ ನಂತರ ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ವಾರ್ಷಿಕ ಸಭೆ, ಲೆಕ್ಕಪತ್ರ ಮತ್ತು ವಾರ್ಷಿಕ ವರದಿ ಇತ್ಯಾದಿ ಸಾಂಸ್ಥಿಕವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವೈದಿಕ ಬ್ರಾಹ್ಮಣ ಪುರೋಹಿತರು, ಅರ್ಚಕರು ಹಾಗೂ ಪರಿಕರ್ಮಿಗಳು ಹಾಗೂ ವೈದಿಕ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಹಾಗೂ ಧರ್ಮಾಭಿಮಾನಿಗಳು ಹಾಗೂ ವೇದಾಭಿಮಾನಿಗಳು ಆಗಮಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಮ್ಮ ದುಡಿಮೆಯ ಒಂದಷ್ಟು ಹಣವನ್ನು ಸಮಾಜಮುಖಿ ಕೆಲಸಗಳಿಗೆ ಹಾಗೂ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿನಿಯೋಗಿಸುವುದಲ್ಲಿ ಅವರ್ಣನೀಯವಾದ ತೃಪ್ತಿ ಇದೆ ಎಂದು ಅರವಿಂದ ಟ್ರಸ್ಟ್ ಮಾರ್ಗದರ್ಶಕ ರವೀಂದ್ರನಾಥ್ ಅವರು ಹೇಳಿದರು. ಎಡಜಿಗಳೆಮನೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ್ದ ಉಚಿತ ನೋಟ್ ಪುಸ್ತಕ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ನಮ್ಮ ಅರವಿಂದ ಟ್ರಸ್ಟ್ನ ಸ್ನೇಹಿತರು ತಮ್ಮ ದುಡಿಮೆಯ ಒಂದಷ್ಟು ಹಣವನ್ನು ಪ್ರತಿ ತಿಂಗಳು ಕೂಡಿಟ್ಟು ಪ್ರತಿ ವರ್ಷ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕವನ್ನು ಹಂಚುತ್ತಿದ್ದಾರೆ. ಅಂತಹ ನೋಟ್ ಪುಸ್ತಕಗಳನ್ನು ಶಾಲಾ ಮಕ್ಕಳು ಅಚ್ಚುಕಟ್ಟಾಗಿ ಬಳಸಿಕೊಳ್ಳಬೇಕು. ಅಲ್ಲದೆ ಅವರು ದೊಡ್ಡವರಾಗಿ ದುಡಿಮೆ ಪ್ರಾರಂಭ ಆದ ಮೇಲೆ ಶಾಲೆಗಳಿಗೆ ಸಹಾಯ ಮಾಡಬೇಕು ಎಂದು ಹೇಳಿದರು. ವರದಹಳ್ಳಿ ಶ್ರೀಧರ ಸೇವಾ ಮಹಾಮಂಡಲದ ಅಧ್ಯಕ್ಷ ಎಂಜೆ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗವೇಣಿ ಪ್ರವೀಣ್, ಅರವಿಂದ ಟ್ರಸ್ಟ್ನ ಅಧ್ಯಕ್ಷ ರಮೇಶ್, ಸದಸ್ಯರಾದ ದಿವ್ಯಾ, ಸಂದೀಪ್, ನೇಹಲ್, ಸಿಆರ್ಪಿ ರವಿ, ಎಸ್ಡಿಎಂಸಿ ಉಪಾಧ್ಯಕ್ಷ ವಿದ್ಯಾ ಸುರೇಶ್, ಶ್ರೀಧರ್ಮೂರ್ತಿ ಬಾಳೆಹಳ್ಳಿ ಮತ್ತಿತರರು ಹಾಜರಿದ್ದರು. ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್ ದೊಂಬೆ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಶಿಕ್ಷಕರಾದ ಸತ್ಯಪ್ಪ ಸ್ವಾಗತಿಸಿ ಸತ್ಯನಾರಾಯಣ ಸಿರುವಂತೆ ಕಾರ್ಯಕ್ರಮ ನಿರೂಪಿಸಿದರು. ಸಾಗರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಈಚೆಗೆ ನಿವೃತ್ತಗೊಂಡ ಶಿಕ್ಷಕರಿಗೆ ಗೌರವ ಸನ್ಮಾನ ಹಾಗೂ ಇತ್ತೀಚೆಗೆ ನಡೆದಿದ್ದ ರಾಜ್ಯ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ ವಿಜೇತರಾಗಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದವರಿಗೆ ಅಭಿನಂದನೆ ಕಾರ್ಯಕ್ರಮ ಶನಿವಾರ ಏರ್ಪಡಿಸಿದ್ದರು. ಸಂಘದ ಅಧ್ಯಕ್ಷ ಮಾಲತೇಶಪ್ಪ ಅಧ್ಯಕ್ಷತೆ ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಇಲಾಖೆಯ ಪ್ರಮುಖರು ಹಾಗೂ ಸಂಘದ ಸದಸ್ಯರು ಪಾಲ್ಗೊಂಡಿದ್ದರು. ನಮಸ್ಕಾರ.